ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಶುಕ್ರ ಕನ್ಯಾ ರಾಶಿಯನ್ನು ಬಿಟ್ಟು ಸ್ವಂತ ಮನೆಯಾದ ತುಲಾರಾಶಿ ಪ್ರವೇಶ ಆಗ್ತಾಯಿದೆ. 2ನೇ ತಾರೀಕು ನವೆಂಬರ್ ಪ್ರವೇಶ ಆದರೆ 26ನೇ ತಾರೀಕು ನವೆಂಬರ್ವರೆಗೂ ತುಲಾರಾಶಿನಲ್ಲಿರ್ತಾನೆ. ಯಾರಿಗೆ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಶುಕ್ರ ನಡೀತಾ ಇರುತ್ತೆ, ಹಾಗೆ ನಿಮ್ಮದು ದಶಾಭುಕ್ತಿ ಅಂತರ್ಭುಕ್ತಿ ಪ್ಲ್ಯಾನೆಟ್ ಯಾವುದು, ಅದೇನಾದರೂ ಶುಕ್ರ ನಕ್ಷತ್ರದಲ್ಲಿ ಗೋಚಾರದಲ್ಲಿ ಪಾಸಾಗ್ತಾಯಿದ್ರೆ ನಾನು ಹೇಳ್ತಕ್ಕಂಥ ಫಲ ಒಂದು 20ರಿಂದ 30% ನಿಮ್ಗೆ ಅಪ್ಲೈ ಆಗುತ್ತೆ. ಸೊ ಶುಕ್ರ ಸ್ವಂತ ಮನೆ ಯಾವಾಗಲೂ ಪವರ್ಫುಲ್ ಅಂತ ಹೇಳ್ತಾರೆ. ಆ ಪ್ಲ್ಯಾನೆಟ್ಗೆ ಬಲ ಜಾಸ್ತಿ ಸ್ವಂತ ಮನೆ ಆದಾಗ. ಆದರೆ ಫಲದಲ್ಲಿ ಒಂದೇ, ಸ್ವಂತ ಮನೆ, ಉಚ್ಚ ಮನೆ, ನೀಚ ಮನೆ, ಫಲಗಳಲ್ಲಿ ಒಂದೇ, ಕ್ಯಾರೆಕ್ಟ್ರಲ್ಲಿ ಸ್ವಲ್ಪ ಡಿಫ್ರೆಂಟ್. ಸ್ವಂತ ಮನೆ ಗುಣಲಕ್ಷಣ, ಡ್ರೆಸ್ ಸೆನ್ಸು, ಲಕ್ಸುರಿ ಸ್ಟೈಲು, ಮಾತಾಡ್ತಕ್ಕಂಥ ಮಾತು, ಬಟ್ ಲಗ್ನದಿಂದ ಯಾವ ಯಾವ ಮನೇಲಿ ಕೂತಿದೆ ಶುಕ್ರ, ಸೊ ಡಿಫ್ರೆಂಟಾಗಿ ಪಾತ್ರ ವಹಿಸುತ್ತೆ ನಮ್ಮ ನಮ್ಮ ಜೀವನದಲ್ಲಿ. ಜ್ಯೋತಿಷ್ಯದಲ್ಲಿ ಏನು ಅಂದರೆ 12 ಮನೆ ಇದೆ. ನಾವು ಕಾಂಬಿನೇಷನ್ಸ್ ಹೇಳ್ತಾ ಇರ್ತೀವಿ. ಕೆಲವೊಂದು ಎಷ್ಟೋ ಜನ ಕನ್ಫ್ಯೂಷನ್ನು ನ್ಯೂಮರಾಲಜಿನ ಅಂತ. ನೋ, ಆ 12 ಮನೆಯೇ ಕಾಂಬಿನೇಷನ್ಸ್. 1ನೇ ಮನೆ, 2ನೇ ಮನೆ, 3ನೇ ಮನೆ, 4ನೇ ಮನೆ ಅಂತ 12 ಮನೆಗಳಿದೆಯಲ್ಲ, ಅದನ್ನೇ 1 2 3 4 5 ಈ ಕಾಂಬಿನೇಷನ್ಸ್ ಅಂತ ಹೇಳೋದು ನಾವು ಅಷ್ಟೇ. ಎಷ್ಟೋ ಜನ ಕನ್ಫ್ಯೂಷನ್ ಇದೆ ನ್ಯೂಮರಾಲಜಿನ ನ್ಯೂಮರಾಲಜಿನ ಅಂತ ಅನ್ನೋ. ಯಾವ ಮನೆ ಅನ್ನೋದು ಜ್ಯೋತಿಷ್ಯದಲ್ಲಿ ಜಾಸ್ತಿ ಪಾತ್ರ ವಹಿಸುತ್ತೆ. ಈ ಕಾರಕ ಇದೆಯಲ್ಲ, ಶುಕ್ರ ಇದಕ್ಕೆ ಕಾರಕ, ಯಾವ ಮನೆಯಲ್ಲಿ ಕೂತಿದೆ ಆ ಕಾರಕನ ಕಂಬೈನ್ಡ್ ಮಾಡಿದಾಗ ಡಿಫ್ರೆಂಟ್ ಫಲ ಬರುತ್ತೆ. ಬೇರೆ ಗ್ರಹ ಕುತ್ಕೊಂಡು ಫಲ ಬರೋದೇ ಬೇರೆ, ಇದು ಕುತ್ಕೊಂಡು ಫಲ ಬರೋದೇ ಬೇರೆ. ಸೊ ಅದು ಡಿಫ್ರೆಂಟ್ ಕಾನ್ಸೆಪ್ಟು, ಕೆಲವ್ರಿಗೆ ಅದು ಅರ್ಥ ಆಗಲ್ಲ. ಕಾರಕಗಳು ಕೆಲವೊಂದು ಸಲ ಮನೆ ಇಲ್ಲದಿದ್ದರೂ ಪಾತ್ರ ವಹಿಸುತ್ತೆ. ಕಾರಕಗಳು ಇಲ್ಲದೇ ಇದ್ದರೂ ಕೂಡ ಈ ಬರೀ ಮನೆಗಳೇ 12 ಮನೆಗಳೇ ಫಲ ಕೊಡ್ತವೆ. ಎರಡೂ ಚೆನ್ನಾಗಿತ್ತು ಅಂದರೆ ಹೆವಿ ಪವರ್ಫುಲ್ಲು, ಕನ್ಫರ್ಮ್ಡ್ ಫಲ, ಸ್ಯಾಟಿಸ್ಫ್ಯಾಕ್ಷನ್ ಫಲ ಅಂತ ಹೇಳ್ತಾರಲ್ಲ, ಆ ರೀತಿ ಗ್ರಹಸ್ಥಿತಿಗಳು ಅವ್ರವ್ರ ಜೀವನದಲ್ಲಿ ಅವ್ರವ್ರ ಕರ್ಮಕ್ಕೆ ತಕ್ಕಂತೆ ಬರದೇ ಇಟ್ಬಿಟ್ಟಿರುತ್ತೆ ಹುಟ್ಟಾಗಲೇ. ಆದರೆ ಅದು ನಿಮ್ಮ ಆಸೆ, ಪ್ರಯತ್ನದ ಮೇಲೆ ಡಿಪೆಂಡ್ ಮಾಡುತ್ತೆ. ನಿನಗೇನು ಕೊಡಬೇಕು, ಬೇಡ, ಯಾವ ರೀತಿ ಲೈಫ್ ಇರುತ್ತೆ. ಸೊ ಇದೆಲ್ಲ ನಿಮ್ಮ ಪ್ರಶ್ನೆಗಳು ರೆಡಿ ಇರಬೇಕು ಜೀವನದಲ್ಲಿ. ಯಾವ ವ್ಯಕ್ತಿಗೆ ಪ್ರಶ್ನೆನೇ ಕೇಳೋಕ್ಕೆ ಬರಲ್ಲ, ನೀವು ಮೋಸ ಹೋಗ್ತಾನೆ ಇರ್ತೀರ ಜೀವನದಲ್ಲಿ. ಯಾವುದೇ ಜ್ಯೋತಿಷ್ರ ಹತ್ರ ಹೋಗ್ಬಿಟ್ಟು ನೀವಾಗೆ ನೀವು ಹೇಳಿ ಅಂದರೆ ದೊಡ್ಡ ಗುಂಡಿ ಒಳಗೆ ಬೀಳ್ತೀರ ಜೀವನದಲ್ಲಿ. ಬರೆದಿಟ್ಕೊಂಬಿಡಿ, ಹೇಳ್ತಾ ಇದ್ದೀನಿ ಓಪನ್ನಾಗಿ. ಯಾಕೆಂದರೆ ನೀವಾಗ ನೀವು ಹೇಳಿ, ಇಲ್ಲ ಯಾರೂ ದೇವರಿಲ್ಲ. ಗ್ರಹಗಳು ನಿಂದೇನಪ್ಪ ಆಸೆ, ಏನಪ್ಪ ಮಾಡ್ತಾಯಿದೀಯಾ ಅಂತ ಕೇಳ್ತವೆ, ನಾವು ನೋಡ್ಕೊಂಬಿಟ್ಟು ಹೇಳ್ತೀವಿ ಅಷ್ಟೇ ಹೊರತು ಗ್ರಹಗಳನ್ನೇ ಹೇಳಿ ಅಂದ್ಬಿಟ್ರೆ ನಿನ್ನ ಕಾಲು ಕಟ್ಟಾಗುತ್ತೆ ನಾಳೆ ಅಂತ ಗ್ರಹಗಳು ಹೇಳ್ತವೆ. ಅವಾಗ ಖುಷಿ ಆಗುತ್ತಾ? ಭಯ ಆಗುತ್ತೆ. ಸೊ ಆ ಥರ ಬರಲ್ಲ, ಸುಮ್ಮನೆ ಹಂಗಂತ ಎಕ್ಸಾಂಪಲ್ ತಲೆ ಕೆಡಿಸ್ಕೊಬಿಡಿ, ಕಾಲು ಯಾರ್ದು ಕಟ್ಟಾಗಲ್ಲ. ಸೊ ಜ್ಯೋತಿಷ್ಯದಲ್ಲಿ ಗ್ರಹಗಳು ಕರ್ಮಕ್ಕೆ ತಕ್ಕಂತೆ ಫಲ ಗ್ಯಾರಂಟಿ ಕೊಡ್ತವೆ. ಬಟ್ ನಿಮ್ಮ ಆಸೆ ಪ್ರಯತ್ನಕ್ಕೆ, ನಂಗೆ ಮನೆ ಕಟ್ಟೆನೇ ಆಸೆನೇ ಇಲ್ಲ, ಅವಾಗೇನಾಗುತ್ತೆ, ಗ್ರಹಗಳು ಅಲ್ಲಿದ್ದರೂ ಕೊಡೋದೇ ಇಲ್ಲ, ಆರಾಮಾಗಿರುವಂಥವೆ. ಮನೆ ಕಟ್ಟೆ ಆಸೆ ಇದೆ, ಇದೆಯಾ ಇಲ್ಲಿ ಕೊಡ್ತವೆ, ಇಲ್ವಾ ಇಲ್ಲ ಕಣಪ್ಪ ಕಷ್ಟ ಇದೆ ಅಂತ ಹೇಳ್ತವೆ. ಸೊ ಡಿಫ್ರೆಂಟ್ ಕ್ರೈಟೀರಿಯಾ. ಸೊ ಆ ರೀತಿ. ಓಕೆ, ಇವಾಗ 12 ಲಗ್ನದ ಫಲಗಳಿಗೆ ಬಂದ್ಬಿಡೋಣ. ಏನೇನು ನಿಮಗೆ ಫಲ ಇದೊಂದು ತಿಂಗಳು ಅಂತ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಎಜುಕೇಷನಲ್ಲಿ ಉತ್ತಮವಾಗಿದೆ, ಜಾಬಲ್ಲೂ ಕೂಡ ಎಕ್ಸಲೆಂಟಾಗಿದೆ, ಬಿಸ್ನೆಸ್ಸಲ್ಲಿ ಒಳ್ಳೆ ಕ್ಲೈಂಟ್ಸ್ ಜಾಸ್ತಿ ಆಗ್ತಾರೆ, ದುಡ್ಡು ಕೂಡ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನ ಎಕ್ಸಲೆಂಟಾಗಿರ್ತಕ್ಕಂಥದ್ದು, ಸಮಸ್ಯೆ ಇದ್ದರೆ ಸ್ವಲ್ಪ ಗೋಚಾರದಿಂದ ಕಡಿಮೆ ಆಗ್ತಕ್ಕಂಥದ್ದು. ಹಾಗೆ ಮದುವೆಗೆ ಹುಡುಕ್ತಾ ಇರೋರಿಗೆ ಸ್ವಲ್ಪ ಮದುವೆ ಸೆಟ್ಟಾಗೋ ಸಾಧ್ಯತೆ ಗೋಚಾರದಿಂದ ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟು ವೃಷಭ ಲಗ್ನ, ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ, ಸ್ವಲ್ಪ ವೀಕ್ ತೋರಿಸ್ತಾ ಇದೆ. ಜಾಬಲ್ಲಿರೋರ್ಗೆ ಎಕ್ಸಲೆಂಟು, ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ಹಣ ಬರುತ್ತೆ ಸೆಲ್ಫ್ ಎಫರ್ಟಿಂದ. ಮದುವೆ ಜೀವನದಲ್ಲಿ ತುಂಬ ಕಿರಿಕ್ ತೋರಿಸ್ತಾ ಇದೆ, ಗಲಾಟೆಗಳು, ಸ್ವಲ್ಪ ಹುಷಾರಾಗಿರಿ. ಮದುವೆಗೆ ಹುಡುಕ್ತಾ ಇದ್ದರೆ ಸಂಬಂಧಗಳು ಸ್ವಲ್ಪ ಮುರಿದು ಬೀಳ್ತಕ್ಕಂಥದ್ದು, ಇಷ್ಟ ಆಗದೇ ಇರೋದು ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು, ಶೀತ, ಸ್ಕಿನ್ ಪ್ರಾಬ್ಲಮ್ಮು ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಗೆ PCOD problem ಹೆಣ್ಮಕ್ಳಲ್ಲಿ, ಹಾಗೆ BP sugar ಇರೋರಿಗೆ ಸ್ವಲ್ಪ ಜಾಸ್ತಿ ಆಗೋ ಸಾಧ್ಯತೆ ತೋರಿಸ್ತಾ ಇದೆ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಹಣ ಕಳ್ಕೊಳ್ತಕ್ಕಂಥ ಟೈಮು, ಯಾರಿಗಾರು ದುಡ್ಡು ಕೊಟ್ಟರೆ ವಾಪಸ್ ಬರೋದಿಲ್ಲ, ಕಷ್ಟ. ಅಥವಾ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ವಾಪಸ್ ಬರಲ್ಲ, ಸ್ವಲ್ಪ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ಆಸೆಗಳು ಜಾಸ್ತಿ ಆಗುತ್ತೆ, ನಾನು ಟ್ರಿಪ್ ಹೋಗಬೇಕು, ಒಳ್ಳೆ ಸ್ಟೈಲ್ ಮಾಡಬೇಕು, ಒಳ್ಳೆ ಬಟ್ಟೆ ಹಾಕೋಬೇಕು, ಒಳ್ಳೆ ಫುಡ್ ತಿನ್ನಬೇಕು, ಟೇಸ್ಟಾಗಿರೋದು, ಸ್ವಲ್ಪ ಈ ಥರ ಆಸೆ ಜಾಸ್ತಿ ಈ ತಿಂಗಳು, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಸೆಲೆಕ್ಟಿವ್ ಜಾಸ್ತಿ ಆಗ್ತೀರಾ ಎಲ್ಲ ವಿಚಾರದಲ್ಲೂ. ಸೊ ಆ ರೀತಿ ತೋರಿಸ್ತಾ ಇದೆ. ಎಜುಕೇಷನ್ ವಿಪರೀತ ಲೇಸಿ, ಇಂಟೆಲಿಜೆನ್ಸ್ ತುಂಬ ಇರುತ್ತೆ, ಲೇಸಿನೆಸ್ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿ ತುಂಬ ಪ್ರೆಷರ್ ಲೋಡು, ಕಿರಿಕಿರಿ, ಜಾಬ್ನೇ ಬಿಟ್ಬಿಡೋಣ ಅಂದ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಆಗುತ್ತೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮ್ಯಾರಿಡ್ ಲೈಫಲ್ಲಿ ಸ್ವಲ್ಪ ಪ್ರೀತಿ ಜಾಸ್ತಿ ಆಗುತ್ತೆ, ಬಟ್ ಸೆಲೆಕ್ಟಿವ್ನೆಸ್ ಜಾಸ್ತಿ. ಪಾರ್ಟ್ನರ್ ನಂಗೆ ಹಿಂಗೇ ಇರಬೇಕು ಅಂತ ಸ್ವಲ್ಪ ಜಗಳ ಮಾಡ್ಕೊಳ್ತಕ್ಕಂಥದ್ದು ಸಣ್ಣದಾಗಿ ತೋರಿಸ್ತಾ ಇದೆ, ಹುಷಾರು ಮಾಡ್ಕೊಳ್ಳಿ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ತುಂಬ ಸೆಲೆಕ್ಟಿವ್ ಆಗ್ತೀರ, ರಿಜೆಕ್ಷನ್ಸು, ನೀವು ಒಪ್ಪಿರ ಅವರೊಪ್ಪಲ್ಲ, ಅವರೊಪ್ಪಿರ ನೀವು ಒಪ್ಪಲ್ಲ, ಯಾವುದು ಚೆನ್ನಾಗಿಲ್ವೋ ಅದನ್ನು ಚೆನ್ನಾಗಿದೆ ಅಂತೀರ, ಚೆನ್ನಾಗಿರೋದನ್ನು ಚೆನ್ನಾಗಿಲ್ಲ ಅಂತ ರಿಜೆಕ್ಟ್ ಮಾಡೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಮಿಥುನ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ವಾಹನ ಖರೀದಿಗೆ ಉತ್ತಮ ಯೋಗ, ಸೈಟ್ ಖರೀದಿಗೆ ಉತ್ತಮ ಯೋಗ, ಒಂದು ಲಕ್ಸುರಿ, ಒಂದು ನನಗೆ ವಾಹನ ಬೇಕು ಬೈ ಮಾಡ್ತಕ್ಕಂಥದ್ದು, ಒಳ್ಳೆ ಸಿಟಿನಲ್ಲಿ ಒಳ್ಳೆ ಸೈಟ್ ಬೇಕು ಸಿಗ್ತಕ್ಕಂಥದ್ದು, ತುಂಬ ಅದ್ಭುತವಾಗಿರ್ತಕ್ಕಂಥ ಟೈಮ್ ಅಂತ ಹೇಳ್ಬೋದು. ಜಮೀನು ತೊಗೊಳಕ್ಕಾಗಿರ್ಬೋದು, ಮನೆ ತೊಗೊಳಕ್ಕಾಗಿರ್ಬೋದು, ರೆಂಟ್ಗೆ ಹೋಗೋಕ್ಕಾಗಿರ್ಬೋದು, ಅಪಾರ್ಟ್ಮೆಂಟ್ ತೊಗೊಳಕ್ಕಾಗಿರ್ಬೋದು, ಎಕ್ಸಲೆಂಟ್ ಟೈಮ್. ಹಾಗೆ ಜಾಬು ಸ್ವಲ್ಪ ಆಲಸ್ಯ ಹೆಚ್ಚಾಗಿರುತ್ತೆ, ಆಲಸ್ಯ ಬಿಡಬೇಕಾಗುತ್ತೆ, ಸ್ವಲ್ಪ ಲೇಜಿ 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 ಆಗ್ತಕ್ಕಂಥದ್ದು. ಹಾಗೆ ಬಿಸ್ನೆಸ್ಸಲ್ಲಿ ಒಳ್ಳೆ ಹಣ ಬರುತ್ತೆ, ಬಟ್ ಮೀಡಿಯಮ್. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಪ್ರೀತಿ ಕಡಿಮೆ ಆಗುತ್ತೆ ಲೈಟಾಗಿ, ಮತ್ತೆ ರಿಕವರಿ ಆಗ್ತಿರುತ್ತೆ, ಆದರೂ ಸ್ವಲ್ಪ ಕಡಿಮೆ. ತಾಯಿಯಿಂದ ಲಾಭ, ಅತ್ತೆಯಿಂದ ಲಾಭ, ವಾಹನದಿಂದ ಲಾಭ, ಭೂಮಿಯಿಂದ ಲಾಭ, ಬಾಡಿಗೆಯಿಂದ ಲಾಭ ಹೆಚ್ಚಾಗಿ ತೋರಿಸ್ತಾ ಇದೆ. ಯಾರೋ ನಮಗೆ ಮನೆಗೆ ಬಾಡಿಗೆ ಬಂದಿಲ್ಲ ಅಂತ ಕಾಯ್ಕೊಂಡು ಕೂತಿರ್ತಾರಲ್ಲ, ಸ್ವಲ್ಪ ಬಾಡಿಗೆಗೆ ಜನ ಬರ್ತಕ್ಕಂಥ ತೋರಿಸುತ್ತೆ. ಹಾಗೆ ಆರೋಗ್ಯ ಸ್ವಲ್ಪ ಕೆಡುತ್ತೆ, ಸ್ಕಿನ್ ಪ್ರಾಬ್ಲಮ್ಮು ಸ್ವಲ್ಪ ಲೈಟಾಗಿ ಕೆಡ್ತಕ್ಕಂಥದ್ದು, ಶೀತ ಲೈಟಾಗಿ ಆಗ್ತಕ್ಕಂಥದ್ದು ತೋರಿಸ್ತದೆ, ಬಟ್ ಮತ್ತೆ ಸರಿ ಹೋಗ್ಬಿಡುತ್ತೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವರಿಗೆ ಕಮ್ಯುನಿಕೇಷನ್ ಹೆಚ್ಚು ಈ ತಿಂಗಳು. ಸಾಫ್ಟ್ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ, ಒಂಥರ ಬಿದ್ದೋಗ್ಬಿಡ್ಬೇಕು ಇನ್ನೊಬ್ಬರು, ಆ ರೀತಿ ಒಳ್ಳೆ ಕಮ್ಯುನಿಕೇಟ್ ಮಾಡ್ತಕ್ಕಂಥದ್ದು ಎಲ್ಲರ ಹತ್ರ, ಅದು ಸ್ವಾರ್ಥನೋ ನಿಸ್ವಾರ್ಥನೋ ಬಟ್ ಕಮ್ಯುನಿಕೇಷನ್. ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ, ಕಾನ್ಸಂಟ್ರೇಟ್ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಸ್ವಲ್ಪ ಮಾರ್ಕ್ಸ್ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ರಿಸಲ್ಟ್ಸ್ಗಳಿತ್ತು ಅಂದರೆ. ಹಾಗೆ ಜಾಬ್ ವಿಚಾರದಲ್ಲಿ ಮೀಡಿಯಮ್ ಆಗಿದೆ, ಕಮ್ಯುನಿಕೇಷನ್ ಮತ್ತು ಎಫರ್ಟ್ಸ್ ಜಾಸ್ತಿ ಆಗಬೇಕಾಗುತ್ತೆ. ಬಿಸ್ನೆಸ್ಸಲ್ಲೂ ಮೀಡಿಯಮ್ ಆಗಿದೆ, ತುಂಬ ಎಫರ್ಟ್ ಹಾಕಿದರೆ ಸ್ವಲ್ಪ ಲಾಭಾಂಶ. ಮದುವೆ ಜೀವನದಲ್ಲಿ ಗಲಾಟೆ ತೋರಿಸ್ತಾ ಇದೆ, ಸ್ವಲ್ಪ ಈಗೋ ಕ್ಲಾಶ್ ಜಾಸ್ತಿ ಆಗ್ಬೋದು ಮಾತುಕತೆಯಿಂದ, ಸ್ವಲ್ಪ ಕೇರ್ಫುಲ್ ಆಗಿರಿ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮಾತುಕತೆ ಆಗುತ್ತೆ, ಸಡನ್ನಾಗಿ ಕಟ್ಟಾಗ್ತಕ್ಕಂಥದ್ದು ಅಥವಾ ಸಡನ್ನಾಗಿ ಜಗಳಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್. ನೆಕ್ಸ್ಟ್ ಕನ್ಯಾಲಗ್ನ. ಎಜುಕೇಷನ್ ಮೀಡಿಯಮ್ ಆಗಿದೆ, ಜಾಬಲ್ಲಿರೋರ್ಗೂ ಮೀಡಿಯಮ್ ಆಗಿದೆ, ಬಿಸ್ನೆಸ್ ಮಾಡೋರ್ಗೆ ಎಕ್ಸಲೆಂಟ್ ಆಗಿದೆ, ಒಳ್ಳೆ ಲಮ್ಸಮ್ ಹಣ ಬರ್ತಕ್ಕಂಥದ್ದು. ಮದುವೆ ಜೀವನನೂ ಕೂಡ ಎಕ್ಸಲೆಂಟ್, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಮದುವೆ ಸೆಟ್ ಆಗ್ತಕ್ಕಂಥ ಸಮಯ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ತುಲಾಲಗ್ನ. ತುಲಾಲಗ್ನದವರಿಗೆ ಅನ್ನೆಸೆಸರಿಯಾಗಿ ಖರ್ಚು ಮಾಡ್ತಕ್ಕಂಥದ್ದು ಲಕ್ಸುರಿ ಲೈಫ್ ಸ್ಟೈಲ್ಗೆ ಅಥವಾ ತನ್ನ ಒಂದು ಸ್ಟೈಲ್ಗೆ, ಬಟ್ಟೆಗೆ ತೋರಿಸ್ತಾ ಇದೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಮೀಡಿಯಮ್, ಫೋಕಸೇ ಮಾಡಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ನೆಗೆಟಿವ್ ಮೈಂಡು, ಕಿರಿಕಿರಿ, ಅವಮಾನ, ಅಪವಾದ ಲೈಟಾಗಿ ತನಗೆ ತಾನೇ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ತನಗೆ ತಾನೇ ಇನ್ನೊಬ್ರನ್ನ ಕೆಣ್ಕೋದು, ಸ್ವಲ್ಪ ಲೈಟಾಗಿ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ತೋರಿಸ್ತಿದ್ದಕ್ಕೆ. ಶುಕ್ರ ಸಾಫ್ಟ್ ಪ್ಲಾನೆಟ್, ರಗಡ್ ಮಾಡಲ್ಲ, ಬಟ್ ಸಮಾಧಾನವಾಗಿರಿ. ಹಾಗೆ ಬಿಸ್ನೆಸ್ ಮಾಡೋರಿಗೆ ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಿದರೂ ಅಷ್ಟೊಂದು ಹಣ ಬರಲ್ಲ ಸಾಧಾರಣ.
ಹಾಗೆ ಮದುವೆ ಜೀವನದಲ್ಲಿ ಕಿರಿಕಿರಿ ತೋರಿಸ್ತಾ ಇದೆ, ಅವಮಾನ ಅಪವಾದಗಳು ಜಾಸ್ತಿ ಆಗ್ಬೋದು, ಇಂಟ್ರೆಸ್ಟ್ಲೆಸ್ ಆಗ್ಬೋದು. ಮದುವೆಗೆ ಹುಡುಕ್ತಾ ಇರೋರ್ಗಂತೂ ಇಂಟ್ರೆಸ್ಟೇ ಆಗೋಲ್ಲ, ಇಂಥದ್ದೇ ಬೇಕು ಅಂತ ಸೆಲೆಕ್ಟಿವ್ ಆಗ್ತಾರೆ, ಸಿಗದೇ ಇಲ್ಲ. ಎಂತೆಂಥವು ಬರ್ತಾರೆ, ಬೈಕಂ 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 ಕೂರೋದೇ ಆಗೋಗುತ್ತೆ. ಆರೋಗ್ಯ ನ್ಯೂಟ್ರಲ್, ಸ್ವಲ್ಪ ಸ್ಕಿನ್ ನೋಡ್ಕೊಳ್ಳಿ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಓದಿದ್ದೆಲ್ಲ ಮರ್ತೋಗುತ್ತೆ, ಮಾರ್ಕ್ಸು ಕೂಡ ಅಷ್ಟೊಂದು ಬರೋಲ್ಲ. ಜಾಬಲ್ಲಿರೋರಿಗೆ ಕಿರಿಕಿರಿ, ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ. ಟ್ರಿಪ್ ಹೋಗೋರಿಗೆ ಎಕ್ಸಲೆಂಟ್. ಹಾಗೆ ಲಿಟಿಗೇಷನ್ ಸ್ವಲ್ಪ ಫೇಲ್ಯೂರ್ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ pressure load, pressure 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 ತುಂಬ ಜಾಸ್ತಿ ಆಗುತ್ತೆ, ಓಡಾಟಗಳು ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಲಾಸ್ ಆಗುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಪ್ರೇಷನ್ಸು ಸಮಸ್ಯೆಗಳು ತೋರಿಸ್ತಾ ಇದೆ. ಹೊಸ್ದಾಗಿ ಹುಡುಕ್ತಕ್ಕಂಥವ್ರಿಗೆ ಸ್ವಲ್ಪ ಸಮಸ್ಯೆಗಳು ಕರೆಕ್ಟಾಗಿ ಸೆಟ್ ಆಗಲ್ಲ. ಆರೋಗ್ಯನ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ಕಿನ್ನು ಶೀತ ನೋಡ್ಕೊಳ್ಳಿ. ನೆಕ್ಸ್ಟ್ ಧನುರ್ಲಗ್ನ. ವ್ಯಾಜ್ಯದಲ್ಲಿ ಜಯ. ಧನುರ್ಲಗ್ನದವ್ರಿಗೆ ಯಾವ್ದಾರು ಮಾತುಕತೆಯಲ್ಲಿತ್ತು ಅಂದರೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಆಗಿದೆ, ಬಿಸ್ನೆಸ್ ಮಾಡೋರಿಗೆ ಲಾಭವೋ ಲಾಭ, ತುಂಬ ಲಾಭ, ದುಡ್ಡಿನ ಲಾಭ. ಮದುವೆ ಜೀವನದಲ್ಲಿ ಮೀಡಿಯಮ್ ಆಗಿದೆ, ಅದು ಜಗಳ ಬಂದರೆ ಜಾಸ್ತಿ ಆಗಿಬಿಡುತ್ತೆ, ಜಗಳ ಬರಲಿಲ್ಲ ಅಂದರೆ ಮೀಡಿಯಮ್. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮೀಡಿಯಮ್ ಟೈಪ್ ಅಂತ ಏನು ಚೆನ್ನಾಗಿಲ್ಲ. ಯಾವ್ದಾದ್ರು ಕಟ್ ಮಾಡ್ಕೊಂಡು ಅವರೇ ಬೇಡ ಅಂದರೆ ನಾವೇ ನಮಗೆ ಇಷ್ಟ ಆಗಿರಲಿಲ್ಲ ಅಂತ ಬೇಡ ಅನ್ನೋದು ಸ್ವಲ್ಪ ಈ ರೀತಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಸಮಸ್ಯೆ ಬರ್ಬೋದು, ಬಟ್ ಕ್ಲಿಯರ್ ಆಗಿಬಿಡುತ್ತೆ, ಏನು ತೊಂದರೆ ಇಲ್ಲ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್, ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ. ಜಾಬಲ್ಲಿರೋರಿಗೆ ಪ್ರಮೋಷನ್ ಆಗೋ ಸಾಧ್ಯತೆ, excellent name and fame. Business ಮಾಡೋರಿಗೆ ಅಲ್ಲೂ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನ ಈಗೋ ಕ್ಲ್ಯಾಶು, ವಿಪರೀತ ನಾನು ಅನ್ನೋ ಭಾವನೆಗಳು, ಸಪ್ರೇಷನ್ಸ್ಗಳು ಸ್ವಲ್ಪ ಹೆಚ್ಚೆಚ್ಚು ತೋರಿಸ್ತಾ ಇದೆ, ಸ್ವಲ್ಪ ಅದ್ರ ಕಡೆ ನೋಡ್ಕೋಬೇಕು. ಹಾಗೆ ಹೊಸ ವಧುವರನ್ನ ಹುಡುಕ್ತಾ ಇರೋ ಸೆಟೇ ಆಗಲ್ಲ, ಮುಲಾಜಿಲ್ದೇ ರಿಜೆಕ್ಷನ್ಸು, ನೀವು ಮಾಡ್ತೀರ ಇಲ್ಲ ಅವ್ರು ಮಾಡ್ತಾರೆ, ಕರೆಕ್ಟ್ ಸಂಬಂಧ ಬಂದಿಲ್ಲ ಅಂತ ಗೋಳ್ಗಳು ಹೆಚ್ಚಾಗುತ್ತೆ. ಆರೋಗ್ಯ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ನೋಡ್ಕೊಳ್ಳಿ, ಸಣ್ಣ ಪುಟ್ಟ ಬಾಧೆ ಇರುತ್ತೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವರಿಗೆ ಎಜುಕೇಷನ್ ಅದ್ಭುತವಾಗಿದೆ, ಹೈಯರ್ ಎಜುಕೇಷನ್ ಅತ್ಯದ್ಭುತ. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ಮೈಂಡ್ ಹೆಚ್ಚಾಗುತ್ತೆ, ಇರೋರಿಗೆ ಮೀಡಿಯಮ್. ಹಾಗೆ ಬಿಸ್ನೆಸ್ ಮಾಡೋರಿಗೆ ಹಣ ಮೀಡಿಯಮಾಗಿ ಬರ್ತಕ್ಕಂಥದ್ದು, ಲಾಸು ಆಗಲ್ಲ, ತುಂಬ ಪ್ರಾಫಿಟು ಆಗಲ್ಲ, ಬಟ್ ಮೀಡಿಯಮ್ ಗುಡ್. ಮದುವೆ ಜೀವನ ಮೀಡಿಯಮ್, ಹಿರಿಯರಿಂದ ಮದುವೆ ಸೆಟ್ ಆಗುತ್ತೆ, ಅಥವಾ ಹಿರಿಯರಿಂದ ಮದುವೆ ಜೀವನದಲ್ಲಿ ಇನ್ವಾಲ್ವ್ಮೆಂಟ್ ಬರ್ತಕ್ಕಂಥದ್ದು, ಇದನ್ನೇ ಮಾಡ್ಕೋಬೇಕು, ಅಥವಾ ಕಿರಿಕ್ ಮಾಡ್ಕೊಂಡಿದ್ಯಾ ಹಿಂಗೆ ಬಾಳು ಹಂಗೆ ಬಾಳು ಅಂತ ಹಿರಿಯರ ಸಜೆಷನ್ಸು ಹೆಚ್ಚಾಗಿಬಿಡುತ್ತೆ, ಅಥವಾ ಹಿರಿಯರಿಗೋಸ್ಕರ ಮದುವೆ ಜೀವನನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು ತೋರಿಸುತ್ತೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಕುಂಭಲಗ್ನ, ಎಕ್ಸಲೆಂಟ್ ಆರೋಗ್ಯ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಸ್ವಲ್ಪ ವಿಪರೀತ ಡಲ್ಲು, ಫೇಲ್ಯೂರೇ ಆಗೋ ಸಾಧ್ಯತೆ, ಮಾರ್ಕ್ಸ್ ಕಡಿಮೆ ಆಗುತ್ತೆ. ಹಾಗೆ ಜಾಬಲ್ಲಿರೋರಿಗೆ ಅವಮಾನ ಅಪವಾದ ಹೆಚ್ಚಾಗುತ್ತೆ, ಸ್ವಲ್ಪ ಟೆನ್ಷನ್ ಇಟ್ಟು BP ಹೆಚ್ಚಾಗ್ಬಿಡುತ್ತೆ, ಶುಗರ್ ಇದ್ದವ್ರಿಗೆ ಅದು ಹೆಚ್ಚಾಗ್ಬೋದು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಎಷ್ಟೋ ಎಫರ್ಟ್ ಹಾಕಿರ್ತೀರ, ಬಟ್ ಲಾಸ್. ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ಅಲ್ಲೂ ಮೋಸ. ಮದುವೆ ಜೀವನದಲ್ಲಿ ಕಿರಿಕಿರಿ, ಮಾತುಕತೆಯಿಂದ ಕಿರಿಕಿರಿ ಹೆಚ್ಚಾಗುತ್ತೆ, ಬಟ್ ಡೇಂಜರಸ್ ಆಗಲ್ಲ. ಯಾಕೆಂದರೆ ಶುಕ್ರ ಆಗಿರೋದ್ರಿಂದ ಸ್ವಲ್ಪ ಲೈಟಾಗಿ ಸಮಸ್ಯೆ ಕೊಟ್ಟರೂ ಕೂಡ ಶಾಂತವಾಗಿರ್ತಾನೆ. ಬಟ್ ಕಿರಿಕಿರಿ ಇದ್ದೇ ಇರುತ್ತೆ, ಅವಮಾನ ಅಪವಾದ ಇದ್ದೇ ಇರುತ್ತೆ. ಆರೋಗ್ಯನೂ ಚೆನ್ನಾಗಿಲ್ಲ, ವಿಪರೀತ ಸ್ಕಿನ್ ಪ್ರಾಬ್ಲಮ್ಮು, BP sugar, ಹಿಂಗೆ ಹೆಣ್ಮಕ್ಳಲ್ಲಿ PCOD ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ ಮೀನಾ ಲಗ್ನದವ್ರಿಗೆ. ಹಾಗೆ ಸೈಟು ವಾಹನ ಖರೀದಿ ಮಾಡೋಕ್ಕೆ ಹೋಗಬಾರ್ದು, ಸಮಸ್ಯೆಯಲ್ಲಿ ಸಿಗಾಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಇಷ್ಟು 12 ಲಗ್ನದ ಪ್ರವೇಶದ ಫಲಗಳು. ಶುಕ್ರನ ತುಲಾರಾಶಿ. ನಿಮ್ಮ ನಿಮ್ಮ ದಶಾಭುಕ್ತಿ, ಅಂತರ್ಭುಕ್ತಿ ಮತ್ತು ಗೋಚಾರದಲ್ಲಿ ಶುಕ್ರ ನಕ್ಷತ್ರದಲ್ಲಿದ್ದರೆ ನೀವು ನೋಡ್ಕೋಬೋದು, ಅಪ್ಲೈ ಆಗೇ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.